ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಬೆಂಗಳೂರು ಹೊಸಕೆರೆಹಳ್ಳಿಯಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ, ಇದರ ಬಗ್ಗೆ ಸಂಪೂರ್ಣ ವಿವರವನ್ನು ಇವತ್ತಿನ ದಿವಸ ನಾನು ಇಲ್ಲಿ ತಿಳಿಸುವವನಿದ್ದೇನೆ. ಮೊದಲು ಶ್ರೀ ರಾಘವೇಂದ್ರ ಎಂಬ ನಾಮ ಮಹಿಮೆಯನ್ನು ನಾವು ತಿಳ್ಕೊಳ್ಳೇಬೇಕು. ಅದಾದಮೇಲೆ ಮಂತ್ರ ಮಂದಿರದ ಬಗ್ಗೆ ವಿಚಾರ ಪ್ರಸ್ತಾಪ. ಶ್ರೀ ರಾಘವೇಂದ್ರ ಅಂತಂದರೆ ಅದು ಶ್ರೀರಾಮದೇವರ ಹೆಸರು. ಇದನ್ನು ಯಾವ ಕ್ಷಣದಲ್ಲೂ ನಾವು ಮರೆಯಬಾರದು, ಬರೆಯುವಾಗಲೂ ಮರೆಯಬಾರದು, ಹಾಗೂ ರಾಯರಿಗೆ ನಮಸ್ಕಾರ ಮಾಡಬೇಕಾದ್ರೂ ಮರೆಯಬಾರದು. ಶ್ರೀ ರಾಘವೇಂದ್ರ ಅಂತಂದರೆ ಅದು ರಾಮದೇವರ ಹೆಸರು. ಯಾಕೆ ಅಂದರೆ ರಘು ಅಂತ ಒಬ್ಬ ರಾಜ, ಆ ರಘು ತುಂಬ ಪ್ರಸಿದ್ಧ ರಾಜ. ಅವನ ವಂಶದಲ್ಲಿ ಬಂದಿರುವಂಥ ಎಲ್ಲ ರಾಜರಿಗೆ ರಾಘವರು ಅಂತ ಹೆಸರು. ಯಾಕೆ ರಘುಕುಲದಲ್ಲಿ ಹುಟ್ಟಿರೋದ್ರಿಂದ ಅವರೆಲ್ಲರೂ ಕೂಡ ರಾಘವರು ಅಂತ ಕರೆಸಿಕೊಳ್ತಾರೆ. ಆ ಎಲ್ಲ ರಾಘವರು ನೂರಾರು ಮಂದಿ ಇದ್ದಾರೆ. ಅವರ ನಡುವೆ ಇಂದ್ರ ಪರಮೈಶ್ವರ್ಯಶಾಲಿಯಾಗಿ, ಸ್ವಾಮಿಯಾಗಿ, ಪ್ರಭುವಾಗಿ ಮೆರೆದವನು ದಶರಥ ಪುತ್ರನಾದ ಶ್ರೀರಾಮಚಂದ್ರ. ಆದ್ದರಿಂದ ರಾಘವೇಶು ಇಂದ್ರ, ಎಲ್ಲ ರಾಘವರಲ್ಲಿ ಇಂದ್ರ ಸ್ವಾಮಿಯಾಗಿ ಮೆರೆದ ಶ್ರೀರಾಮಚಂದ್ರನು ರಾಘವೇಂದ್ರ ಅಂತ ಕರೆಸಿಕೊಳ್ತಾನೆ. ಹೌದು, ಶ್ರೀ ಅಂತ ಏನೋ ಒಂದು ಅಕ್ಷರ ಇದೆಯಲ್ಲ, ಅದು ಲಕ್ಷ್ಮೀದೇವಿಯನ್ನು ಹೇಳುತ್ತೆ. ಸಾಕ್ಷಾತ್ ಲಕ್ಷ್ಮೀದೇವಿಯ ಸ್ವರೂಪಳು ಸೀತಾಮಾತೆ. ಸೀತಾಮಾತೆಯ ಸಹಿತನಾಗಿ ಶ್ರೀರಾಮಚಂದ್ರನನ್ನು ನಾವು ಸ್ಮರಣೆ ಮಾಡಿದಾಗ ಬಹಳ ಸಂತೋಷ ಆಗುತ್ತೆ ಲಕ್ಷ್ಮೀದೇವಿಗೆ ಹಾಗೂ ರಾಮದೇವರಿಗೆ, ಇಬ್ಬರಿಗೂ ಕೂಡ ಸಂತೋಷ ಆಗುತ್ತೆ. ಅದರಲ್ಲಿ ತುಂಬ ವಿಶೇಷವಾಗಿ ಲಕ್ಷ್ಮೀದೇವಿಗೆ ತನ್ನ ಪತಿಯ ಜೊತೆ ಸ್ಮರಣೆಯನ್ನು ಮಾಡಿದಾಗ ಬಹಳ ಸಂತೋಷ ಆಗುತ್ತೆ. ಸಾಪಿ ತುಷ್ಟಿಂ ಪರಾಂಗತಿಂ ಅಂತ ಹೇಳ್ತಾರೆ. ಬಹಳ ಉತ್ಕೃಷ್ಟ ಮಟ್ಟದಲ್ಲಿ ಸಂತೋಷದಿಂದ ಅನುಗ್ರಹವನ್ನು ಮಾಡ್ತಾಳೆ ಲಕ್ಷ್ಮೀದೇವಿ ಅಂತ. ಆದ್ದರಿಂದ ಶ್ರೀ ಅಂತಂದರೆ ಅದು ಸೀತೆಯ ಹೆಸರು, ರಾಘವೇಂದ್ರ ಅಂದರೆ ಅದು ರಾಮದೇವರ ಹೆಸರು. ಆದ್ದರಿಂದ ಸೀತಾಮಾತೆ ಹಾಗೂ ಶ್ರೀರಾಮಚಂದ್ರ ಇವರಿಬ್ಬರ ಸ್ಮರಣೆಯನ್ನು ಶ್ರೀ ರಾಘವೇಂದ್ರ ಎಂಬ ಹೆಸರನ್ನು ಹೇಳಿದಾಗ, ಕೇಳಿದಾಗ, ನಿಂತಾಗ, ಕೂತಾಗ ನಾವು ಮೊಟ್ಟ ಮೊದಲು ತಂದುಕೊಳ್ಬೇಕು. ಅಷ್ಟೇ ಅಲ್ಲ, ಶ್ರೀ ರಾಘವೇಂದ್ರ ಎಂಬ ಹೆಸರು ಅದು ಹನುಮಂತ ದೇವರ ಹೆಸರು ಕೂಡ ಆಗಿದೆ. ಯಾಕೆ ಅಂದರೆ ಈಗಾಗಲೇ ಹೇಳಿದಂತೆ ಶ್ರೀ ಅಂದರೆ ಸೀತಾಮಾತೆ, ಲಕ್ಷ್ಮೀದೇವಿ, ರಾಘವೇಂದ್ರ ಅಂತಂದರೆ ಅದು ರಾಮದೇವರು. ಆದರೆ ಇಲ್ಲಿ ರಾಘವ ಅಂತಂದರೆ ಅದು ಕೂಡ ರಾಮದೇವರೇ. ಯಾಕೆ ಅಂದರೆ ರಘುಕುಲದಲ್ಲಿ ಹುಟ್ಟಿರೋ ಎಲ್ಲರೂ ಕೂಡ ರಾಘವರು. ಆದ್ದರಿಂದ ಈ ಶ್ರೀರಾಮಚಂದ್ರನು ಕೂಡ ರಾಘವ ಎಂಬುದಾಗಿಯೇ ಕರೆಸಿಕೊಳ್ತಾನೆ. ಆದ್ದರಿಂದ ಶ್ರೀ ಮತ್ತು ರಾಘವ ಅಂದರೆ ಸೀತೆ ಮತ್ತು ರಾಮದೇವರು ಇವರಿಬ್ಬರೂ ಕೂಡ ಸ್ವಾಮಿಯಾಗಿ ಉಳ್ಳವನು. ನಮಗಾದರೆ ಅನೇಕ ಮಂದಿ ಸ್ವಾಮಿಯರಿದ್ದಾರೆ, ಆದರೆ ಹನುಮಂತ ದೇವರಿಗೆ ಸ್ವಾಮಿ ಅಂತಂದರೆ ಅದು ರಾಮದೇವರು ಮಾತ್ರ, ಸಾಕ್ಷಾತ್ ವಾಯುದೇವರು. ನಮ್ಮೆಲ್ಲರಿಗೂ ಕೂಡ ಏಕೈಕ ಗುರುಗಳು, ಮೋಕ್ಷವನ್ನು ದಯಪಾಲಿಸುವಂತಹ ಶ್ರೇಷ್ಠ ಗುರುಗಳು ಅಂತಂದರೆ ಅದು ವಾಯುದೇವರು. ಸಾಕ್ಷಾತ್ ವಾಯುದೇವರೇ ಹನುಮಂತ ದೇವರಾದ್ದರಿಂದ ಆ ವಾಯುದೇವರಿಗೆ ಸೀತೆ ಹಾಗೂ ರಾಮ ಇಬ್ಬರೂ ಕೂಡ ಸ್ವಾಮಿಯಾಗಿದ್ದಾರೆ. ಆದ್ದರಿಂದ ಶ್ರೀ ಮತ್ತು ರಾಘವ ಇವರೇ ಇಂದ್ರ ಆಗಿ ಉಳ್ಳವರು ಹನುಮಂತ ದೇವರು, ಅವರು ಕೂಡ ಶ್ರೀರಾಘವೇಂದ್ರ ಅಂತ ಕರೆಸಿಕೊಳ್ತಾರೆ. ಎಲ್ಲಿಯ ತನಕ ನಾವು ಹನುಮಂತ ದೇವರನ್ನ ವಾಯುದೇವರನ್ನ ಸ್ಮರಣೆ ಮಾಡೋದಿಲ್ವೋ ಅಲ್ಲಿಯ ತನಕ ನಾವು ಸರಿಯಾದ ಮಾರ್ಗದಲ್ಲಿ ಇದ್ದೇವೆ ಅಂತ ಎದೆ ತಟ್ಟಿ ಹೇಳಲಿಕ್ಕೂ ಕೂಡ ಸಾಧ್ಯ ಇಲ್ಲ. ವಾಯುದೇವರ ಪಾದಗಳನ್ನು ಹಿಡಿದ್ರೆ ಮಾತ್ರ ನಾವು ಸರಿಯಾದ ಮಾರ್ಗದಲ್ಲಿ ನಾವು ಮುಂದೆ ಮುಂದೆ ಸಾಗ್ತೀವಿ. ಆದ್ದರಿಂದ ಇದನ್ನು ನೀವು ದೃಢಪಡಿಸಿಕೊಳ್ಳಬೇಕು. ರಾಮದೇವರ ಸ್ಮರಣೆ ಅಥವಾ ದೇವರ ಸ್ಮರಣೆಯನ್ನು ಮಾಡಿದಾಗ ಎಲ್ಲವೂ ಕೂಡ ಹನುಮಂತ ದೇವರ ವಾಯುದೇವರ ಸ್ಮರಣೆಯನ್ನು ಮಾಡಲೇಬೇಕು. ಹಾಗಾಗಿ ಶ್ರೀ ರಾಘವೇಂದ್ರ ಅಂತಂದರೆ ಅದು ಮೊಟ್ಟ ಮೊದಲು ರಾಮದೇವರ ಸ್ಮರಣೆ ಬಂದಿತು, ಅನಂತರ ವಾಯುದೇವರ ಸ್ಮರಣೆ ಬರುತ್ತೆ. ಅನಂತರ ಮಂತ್ರಾಲಯ ಪ್ರಭುಗಳಾದ ನಮ್ಮೆಲ್ಲರ ಇಷ್ಟಾರ್ಥಗಳನ್ನು ಪೂರೈಸಲಿಕ್ಕೋಸ್ಕರವೇ ಭೂಲೋಕದಲ್ಲಿ ಆಗಮಿಸಿದ ಮಂತ್ರಾಲಯ ಪ್ರಭುಗಳಾದ ಗುರುರಾಯರು ಶ್ರೀರಾಘವೇಂದ್ರ ಅಂತ ಕರೆಸಿಕೊಳ್ತಾರೆ. ಯಾಕೆ ಇವರು ಶ್ರೀರಾಘವೇಂದ್ರ ಎಂಬ ಹೆಸರನ್ನು ಇಟ್ಟುಕೊಂಡ್ರು ಅಂತಂದರೆ, ಇವರಿಗೆ ರಾಮದೇವರು ಅಂದರೆ ಪಂಚಪ್ರಾಣ. ಯಾವಾಗಲೂ ಕೂಡ ಹಗಲಿರುಳು ಇವರು ಮಾಡ್ತಾ ಇರುವಂಥ ಸೇವೆ ಅಂದರೆ ಅದು ರಾಮದೇವರ ಸೇವೆ, ಸೀತಾಮಾತೆಯ ಸೇವೆ ಹಾಗೂ ವಾಯುದೇವರ ಸೇವೆ. ಆದ್ದರಿಂದ ಇವರು ರಾಮದೇವರಿಗೆ ಅತ್ಯಂತ ಇಷ್ಟವಾದ ಹೆಸರು ರಾಘವೇಂದ್ರ ಎಂಬ ಹೆಸರು, ಅದನ್ನು ತಾವು ಸ್ವೀಕಾರ ಮಾಡ್ತಾರೆ. ಶ್ರೀ ರಾಘವೇಂದ್ರ ತೀರ್ಥ ಎಂಬ ಹೆಸರನ್ನು ಹೊಂದಿ ಸಮಸ್ತ ಲೋಕದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ, ತನ್ನ ಭಕ್ತರೆಲ್ಲರಿಗೂ ಕೂಡ ರಾಮದೇವರ ಅನುಗ್ರಹದಿಂದ ಪರಮ ಆಶೀರ್ವಾದವನ್ನು ಮಾಡ್ತಾರೆ. ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ಪೂರೈಸ್ತಾರೆ. ಯಾರು ಇದೇ ಅನುಸಂಧಾನದಿಂದ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವರಿಗೆ ಚೆನ್ನಾಗಿ ಸಾಧನೆ ಆಗುತ್ತೆ, ಒಳ್ಳೆ ಸಾಧನೆ ಆಗುತ್ತೆ. ರಾಮದೇವರ ಅನುಗ್ರಹ ಸಿಕ್ತು, ಸೀತೆಯ ಅನುಗ್ರಹ ಸಿಕ್ತು, ಹನುಮಂತ ದೇವರ ಅನುಗ್ರಹವೂ ಉಂಟಾಯಿತು, ಮಂತ್ರಾಲಯ ಪ್ರಭುಗಳ ಅನುಗ್ರಹ ಆಯಿತು ಅಂತ ಹೇಳಲಿಕ್ಕೆ ಸಂಶಯವೇ ಇಲ್ಲ. ಖಂಡಿತವಾಗಿಯೂ ಕೂಡ ಮಂತ್ರಾಲಯ ಪ್ರಭುಗಳ ಅನುಗ್ರಹವೂ ಕೂಡ ಉಂಟಾಯಿತು. ಹೀಗೆ ಶ್ರೀ ರಾಘವೇಂದ್ರ ಎಂಬ ನಾಮದ ಮಹಿಮೆಯೇ ಒಂದು ಅತ್ಯದ್ಭುತ. ಕಲಿಯುಗದಲ್ಲಿರುವಂತಹ ಎಲ್ಲ ಭಕ್ತರು ಈ ನಾಮ ಧ್ಯಾನದಿಂದ ವಿಶೇಷ ಸಾಧನೆಯನ್ನು ಮಾಡಿಕೊಳ್ಳಿ ಎಂಬ ದೃಷ್ಟಿಯಿಂದ ರಾಮದೇವರ ಹೆಸರನ್ನು ಗುರುರಾಯರು ಸ್ವೀಕಾರ ಮಾಡಿದ್ದಾರೆ ಹಾಗೂ ಧಾರಣೆ ಮಾಡಿದ್ದಾರೆ. ಸಾಧಕರೇ, ಇಲ್ಲಿ ಶ್ರೀ ರಾಘವೇಂದ್ರ ಎಂಬ ಹೆಸರನ್ನು ನೀವು ಯಾವಾಗ ಯಾವಾಗ ಸ್ಮರಣೆ ಮಾಡಿಕೊಳ್ತೀರೋ ಆ ಎಲ್ಲ ಸಂದರ್ಭದಲ್ಲೂ ಕೂಡ ರಾಮದೇವರ, ಹನುಮಂತ ದೇವರ ಸ್ಮರಣೆಯನ್ನು ಕೂಡ ಯಾವ ಕ್ಷಣದಲ್ಲೂ ಕೂಡ ನೀವು ಇದನ್ನು ಮರೆಯಬಾರದು. ಈಗ ಶ್ರೀ ರಾಘವೇಂದ್ರ ಎಂಬ ಏನು ಹೆಸರಿದೆ, ಇದನ್ನು 1 ಲಕ್ಷ ಬಾರಿ ಬರೆಸುವಂಥ ಒಂದು ಸಂಕಲ್ಪ ಎಲ್ಲ ಸಾಧಕರ ಹತ್ರ, ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲ ಸಾಧಕರನ್ನು ಹಿಡಿದು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆಸುವಂತಹ ಸಂಕಲ್ಪವನ್ನು ಮಾಡಲಾಗಿದೆ. ಅದಕ್ಕೋಸ್ಕರ 1 ಲಕ್ಷ ಗುರುರಾಯರ ಭಕ್ತರನ್ನು ನಾವು ಹುಡುಕುವಂಥ ಒಂದು ಮಹಾಪ್ರಯತ್ನವನ್ನು ಕೂಡ ಮಾಡಬೇಕಾಗಿದೆ. ಯಾರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಟ್ರಸ್ಟ್ ಇದರ ಕಡೆಯಿಂದ ಅಥವಾ ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖಕ ಯಜ್ಞ ಸಮಿತಿ ಅನ್ನುವಂತಹ ಕಡೆಯಿಂದ ಅವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದು ಪತ್ರವನ್ನು ಫ್ರೇಮ್ ಹಾಕಿಸಿ ತುಂಬ ಚೆನ್ನಾಗಿ ಮನೇಲಿ ಹಾಕೊಳ್ಳುವಂತೆ ಅವರಿಗೆ ನೀಡಲಾಗುತ್ತೆ. ಈಗಾಗಲೇ ನಾವು ನೂರಾರು ಮಂದಿಗೆ ಕೊಟ್ಟಿದ್ದೀವಿ ಹಾಗೂ ಕೊಡ್ತಾ ಇದ್ದೀವಿ ಕೂಡ. ಈ ಎಲ್ಲ ಸಾಧಕರು ಏನು ನೂರು ನೂರು ಬುಕ್ಕುಗಳು ಬರೆದಿರ್ತಾರೆ, ಅದು ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಯಾರಿಗೋ ಹೋಗಿ ದಾನ ಮಾಡ್ತಾರೆ, ಆದರೆ ಅವರು ಅದನ್ನು ಇಟ್ಕೊಂಡು ಏನು ಮಾಡಬೇಕು? ಅದಕ್ಕೆ ಆ ಬರೆದಿರುವಂತಹ ಪುಸ್ತಕಗಳಲ್ಲಿ ವಿಶೇಷವಾದ ಗುರುರಾಯರ ಒಂದು ಸಾನ್ನಿಧ್ಯ ಇರುತ್ತೆ. ನನಗೆ ಅನೇಕ ಭಕ್ತರು ಹೇಳ್ತಾರೆ, ಏನಂದರೆ ನಾವು ಬರೆಯಬೇಕಾದ್ರೆ ವಿಶೇಷವಾಗಿ ರಾಯರು ನಮ್ಮ ಮನೆಯಲ್ಲೇ ಇದ್ದಾರೆ ಅಂತ ಅನ್ನಿಸ್ಬಿಡುತ್ತೆ, ನಮಗೆ ಅವರು ದೂರದಲ್ಲಿದ್ದಾರೆ ಅಂತಲೇ ಅನಿಸಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಜೊತೆಗೆ ಇದ್ದಾರೆ ಅಂತ ಅನಿಸುತ್ತೆ ಅಂತ ಒಬ್ಬರಲ್ಲ ಇಬ್ಬರಲ್ಲ ಹತ್ತಾರು ಮಂದಿ ಹೇಳಿದ್ದಾರೆ. ಆದ್ದರಿಂದ ಶ್ರೀ ರಾಘವೇಂದ್ರ ಅಂತ ಬರೆದಂತೆ ಬರೆದಂತೆ ಆ ಪುಸ್ತಕಗಳಲ್ಲಿ ರಾಯರ ಸಾನ್ನಿಧ್ಯ ತುಂಬುತ್ತಾ ಹೋಗುತ್ತೆ. ಅದಕ್ಕೆ ಇಲ್ಲಿ ಎರಡು, ಒಂದ ಮನೆಯಲ್ಲೇ ನೀವೇ ಇಟ್ಟು ಅದನ್ನು ಪೂಜೆ ಮಾಡಿ ರಾಯರ ಅನುಗ್ರಹವನ್ನು ನೀವು ಪಡೆದುಕೊಳ್ಬೋದು. ಇಲ್ಲ ನನಗೆ ಮನೆಯಲ್ಲಿ ಇಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾರಿಗೆ ಅಪೇಕ್ಷೆ ಇದೆಯೋ ಅಂತಹವರು ನಮಗೆ ಆ 100 ಪುಸ್ತಕಗಳನ್ನು ಕೊಟ್ಟರೆ ನಾವು ಅದನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಅದಕ್ಕೋಸ್ಕರ ಶ್ರೀ ರಾಘವೇಂದ್ರ ಮಂತ್ರ ಮಂದಿರವು ನಿರ್ಮಾಣ ಆಗುವ ಅವಶ್ಯಕತೆ, ಅನಿವಾರ್ಯತೆ ಬಹಳವಾಗಿ ಇದೆ. ಇಲ್ಲಿ ಹೇಳಬೇಕಾದ ಮತ್ತೊಂದು ವಿಷಯ ಇದೆ. ನಾವು ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕಗಳನ್ನು ಮುದ್ರಣ ಮಾಡ್ತಾ ಇದ್ದೇವೆ. ಒಂದು ಪುಸ್ತಕದಲ್ಲಿ 1000 ಬಾರಿ ಮಾತ್ರ ಶ್ರೀ ರಾಘವೇಂದ್ರ ಅಂತ ಬರೆಯಲಿಕ್ಕೆ ಸಾಧ್ಯ. 100 ಪುಸ್ತಕಗಳನ್ನು ಯಾರು ಖರೀದಿ ಮಾಡಿ ಶ್ರೀ ರಾಘವೇಂದ್ರ ಅಂತ ಬರೀತಾರೋ ಆಗ ಮಾತ್ರ 1 ಲಕ್ಷ ಬಾರಿ ಬರೆದಂತೆ ಆಗುತ್ತೆ. ಹಾಗಿದ್ರೆ 1 ಲಕ್ಷ ಬಾರಿ ಬರೆಯೋಕ್ಕೆ 100 ಪುಸ್ತಕಗಳು, 1000 ಕೋಟಿ ಶ್ರೀ ರಾಘವೇಂದ್ರ ಅಂತ ಬರೆಸುವ ಸಂಕಲ್ಪ. ಹಾಗಿದ್ರೆ 1000 ಪುಸ್ತಕಗಳು ಬೇಕು. ಆ 1000 ಪುಸ್ತಕಗಳನ್ನು ನಾವು ವೃಂದಾವನದಲ್ಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ ವೃಂದಾವನ ಎಷ್ಟು ದೊಡ್ಡದು ಇರಬೇಕು ಅದೊಂದು ನಾವು ಚಿಂತನೆ ಮಾಡಬೇಕು. ವೃಂದಾವನ ಬಹಳ ದೊಡ್ಡದಾಗಿರುತ್ತೆ, ಅಲ್ಲಿ ಬರೆದಂತೆ ಬರೆದಂತೆ ತಂದು ಪುಸ್ತಕಗಳನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಹಾಗೂ ವಿಶೇಷವಾಗಿ ಎಲ್ಲ ಸಾಧಕರಿಗೆ ಮಾರ್ಗದರ್ಶನವನ್ನು ಮಾಡುವ ಒಂದು ಯೋಜನೆಯೂ ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಹೀಗೆ 1000 ಪುಸ್ತಕಗಳ ಶ್ರೀರಾಘವೇಂದ್ರ ನಾಮಲೇಖನ ಪುಸ್ತಕಗಳ ಪ್ರತಿಷ್ಠಾಪನೆ ಆಗಬೇಕು. ಮತ್ತೊಂದು, ಆ ಅನೇಕರು ಸುಮಾರು 1 ಲಕ್ಷ ಅಂತ ನಾವು ಇಟ್ಕೊಂಡಿದ್ದೀವಿ, ಅಷ್ಟು ಜನರು ಶ್ರೀರಾಘವೇಂದ್ರ ಅಂತ ಏನು ಬರೆದಿರ್ತಾರೆ ಅವರೆಲ್ಲರಿಗೂ ಕೂಡ ಪ್ರಶಸ್ತಿಯನ್ನು ಪ್ರದಾನ ಮಾಡಬೇಕು. ಅದಕ್ಕೂ ಕೂಡ ಗುರುರಾಯರ ವಿಶೇಷ ಸಾನ್ನಿಧ್ಯ ಇರುವ ಸ್ಥಳವು ನಮಗೆ ಬೇಕು. ಈ ಎಲ್ಲ ಕಾರ್ಯಗಳು ನಡೆಯಬೇಕು. ಆದ್ದರಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗಬೇಕು.
ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆದಮೇಲೆ ಅಲ್ಲಿ ಏನೇನು ಕಾರ್ಯಗಳು ನಡೆಯುತ್ತೆ, ಉದ್ದೇಶಗಳು ಏನೇನಿದೆ ಅನ್ನೋದು ಅನೇಕರ ಒಂದು ಪ್ರಶ್ನೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆದಮೇಲೆ ಈಗಾಗಲೇ ಹೇಳಿದಂತೆ ಎಲ್ಲ ಪುಸ್ತಕಗಳ ಪ್ರತಿಷ್ಠಾಪನೆ ನಡೆಯುತ್ತೆ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯುತ್ತೆ. ಇದರ ಜೊತೆಯಲ್ಲಿ ಬೇರೆ ಬೇರೆ ಊರುಗಳಿಂದ ಬರುವಂತಹ ಎಲ್ಲ ಗುರುರಾಯರ ಭಕ್ತರಿಗೆ ಕೊಠಡಿಗಳ ವ್ಯವಸ್ಥೆಯನ್ನು ಮಾಡಿ, ಅಲ್ಲೇ ಅವರಿಗೆ ಇರುವಂತಹ ವ್ಯವಸ್ಥೆಯನ್ನು ಮಾಡಿ, ಅವರಿಗೆ ಜ್ಞಾನದ ಅಭಿವೃದ್ಧಿ, ಗುರುರಾಯರು ಅಂದರೆ ಏನು, ನಾವೇನು ಜೀವನದಲ್ಲಿ ತಿಳ್ಕೊಳ್ಳೇಬೇಕು ಹಾಗೂ ಧ್ಯಾನ ಹೇಗೆ ಮಾಡಬೇಕು, ಹೀಗೆ ಅವರಿಗೆ ಒಂದು ಎಜುಕೇಷನ್ ಸೆಂಟರ್ ಆಗಿಯೂ ಕೂಡ ಇದು ಪರಿವರ್ತನೆ ಆಗುತ್ತೆ. ಇದು ಧ್ಯಾನ ಕೇಂದ್ರ ಮತ್ತು ಅದಕ್ಕೆ ಪೂರಕವಾದ ಜ್ಞಾನ ಕೇಂದ್ರ, ಜ್ಞಾನ ಧ್ಯಾನ ಎರಡೂ ಕೂಡ ಇಲ್ಲಿ ನಡೆಯಬೇಕು. ಆದ್ದರಿಂದ ಇಲ್ಲಿ ಕೇವಲ ಏನೋ ಒಂದು ಹಸ್ತೋದಕ ಸೇವೆ ಮಾಡಿಸ್ದೆ, ಇನ್ನೇನೋ ಮಾಡಿಸ್ದೆ ಆ ಥರ ಇರಲ್ಲ ಇಲ್ಲಿ. ಇದು ಕೇವಲ ಒಂದು ನಮ್ಮ ಜ್ಞಾನವನ್ನು, ನಾಲೆಡ್ಜನ್ನು ಅಭಿವೃದ್ಧಿ ಮಾಡಿಕೊಳ್ಬೇಕು ಹಾಗೂ ಧ್ಯಾನ ಮಾಡಬೇಕು. ತನ್ಮೂಲಕವಾಗಿ ಗುರುರಾಯರ ಅನುಗ್ರಹವನ್ನು ನಾವು ಪಡೆದುಕೊಳ್ಬೇಕು. ನಮ್ಮಲ್ಲಿ ಈ ಥರ ಕೇಂದ್ರಗಳು ತುಂಬ ಕಡಿಮೆ ಇವೆ. ಆದ್ದರಿಂದ ಈ ಉದ್ದೇಶದಿಂದ ಧ್ಯಾನ ಕೇಂದ್ರದ ಒಂದು ಕಾನ್ಸೆಪ್ಟನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗ್ತಾ ಇದೆ. ಮುಂದೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ PARIMALA GRANTHA ಆ ಭಕ್ತರಿಗೆ ನೀಡಲಾಗುತ್ತೆ ಹಾಗೂ ರಾಯರ ನಾಮಲೇಖನ ಪುಸ್ತಕಗಳನ್ನು ನೀಡಲಾಗುತ್ತೆ. ಬರೆದಿರುವಂಥವರಿಗೆ ಅಲ್ಲಿ ಬಂದು ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಹಾಗೂ ಅವರಿಗೆ ಪ್ರಶಸ್ತಿಯನ್ನು ಕೂಡ ನೀಡಲಾಗುತ್ತೆ. ಹಾಗೂ ಯಾರ್ಯಾರು ಇದಕ್ಕೆ ದಾನಿಗಳಾಗಿ ತಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರೆಲ್ಲರಿಗೂ ಕೂಡ ವಿಶೇಷವಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಆಹ್ವಾನವನ್ನು ಮಾಡಿ ಅವರಿಗೆ ನಾವು ನಮ್ಮ ಕೈಲಾದ ಒಂದು ಆತಿಥ್ಯವನ್ನು ಕೂಡ ಮಾಡಲಾಗುತ್ತೆ. ಈ ಎಲ್ಲ ಉದ್ದೇಶವು ಶ್ರೀ ರಾಘವೇಂದ್ರ ಮಂತ್ರ ಮಂದಿರವು ಹೊಂದಿದೆ. ಮತ್ತೊಂದು ಇಲ್ಲಿ ಗಮನಿಸಬೇಕಾದದ್ದು, ದೇವರ ಬಗ್ಗೆ ತತ್ವಗಳ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಅಷ್ಟು ಸುಲಭವಾಗಿ ಅಪೇಕ್ಷೆಗಳು ಬರಲ್ಲ. ಸಾಮಾನ್ಯ ನಾವು ದೇವರ ಹತ್ರ ಹೋಗಿ ಏನ್ ಮಾಡ್ತೀವಿ ಅಂದ್ರೆ ಕಣ್ಣೀರು ಸುರಿಸ್ತೀವಿ. ದೂರದಲ್ಲಿ ನೋಡಿದವ್ರು ಅನ್ಕೊಳ್ತಾರೆ, ಹೋ ಎಷ್ಟೊಂದು ಭಕ್ತಿ, ಕಣ್ಣೀರು ಸುರಿಸ್ತಿದ್ದಾರೆ ಅಂತ. ಆದ್ರೆ ಅದಲ್ಲ, ಅವ್ರು ಕಣ್ಣೀರು ಸುರಿಸ್ತಾ ಇರೋದು ದೇವ್ರ ಮೇಲೆ ಭಕ್ತಿಯಿಂದ ಅಲ್ಲ, ತಮ್ಮ ಕಷ್ಟಗಳು ನೆನಪು ಬಂದ್ಬಿಡುತ್ತೆ ಅಲ್ಲ, ದೇವರ ಸ್ಮರಣೆ ಏನೋ ಬರಲ್ಲ, ತಮ್ಮ ಕಷ್ಟಗಳು ಹೆಚ್ಚು ನೆನಪು ಬಂದು ಬಂದು ಕಣ್ಣೀರು ಸುರಿಸ್ತಾರೆ. ನಾವು ಅನ್ಕೊಳ್ತೇವೆ, ಹೋ ತುಂಬಾ ಇವರು ಭಕ್ತಿಯನ್ನ ಮಾಡ್ತಾರೆ ಅಂತ. ಆದ್ದರಿಂದ ಇಲ್ಲಿ ದೇವರ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಅದನ್ನ ನಾವು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಭಕ್ತಿಯನ್ನು ಕೂಡ ಮಾಡಬೇಕು. ನೆಲ್ಲವನ್ನು ಕೂಡ ಅವರಿಗೆ ವಿಷಲ್ ಮೂಲಕ ನಾವು ಭಕ್ತರಿಗೆ ತಿಳಿಸಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಒಂದು ಸ್ಟುಡಿಯೋ ಮಾಡಿ ಅಲ್ಲಿಯೂ ಕೂಡ ಅದರ ಅಪೇಕ್ಷೆ ಮೂಲಕ ಯಾರಿಗೆ ಸುಲಭವಾಗಿ ದೇವರನ್ನು ತಿಳ್ಕೊಳ್ತಾರೆ, ಹರಿವಾಯು ಗುರುಗಳನ್ನು ತಿಳ್ಕೊಳ್ತಾರೆ, ಆ ಒಂದು ಅವಕಾಶವೂ ಕೂಡ ಈ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಇರುತ್ತೆ.
ಇನ್ನು ಮುಂದೆ ಇದು ಸ್ಥೂಲ ಪರಿಚಯ. ಇನ್ನೂ ಹೆಚ್ಚಿನ ವಿವರವನ್ನು ನಾನು ಪುನಃ ಮುಂದಿನ ದಿವಸಗಳಲ್ಲಿ ನಾನು ತಿಳಿಸ್ತೀನಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಎಲ್ಲಿ ನಿರ್ಮಾಣ ಆಗ್ತಾ ಇದೆ ಅಂತ ಅಂದರೆ, ಬೆಂಗಳೂರು ನಗರದ ಹೊಸಕೆರೆಹಳ್ಳಿ ದತ್ತಾತ್ರೇಯ ದೇವಸ್ಥಾನ ಇದೆ, ಅದರ ಸಮೀಪದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗುತ್ತೆ. ಇನ್ನು ಇಲ್ಲಿ ಹೋಗಲಿಕ್ಕೆ ಬರಲಿಕ್ಕೆಲ್ಲ ಒಳ್ಳೆಯ ವ್ಯವಸ್ಥೆ ಇದೆಯಾ ಅಂತಂದರೆ, ಇದು ಹೊಸಕೆರೆಹಳ್ಳಿ ಆದ್ರಿಂದ ಸ್ವಲ್ಪ 1 ಕಿಲೋಮೀಟ್ರು ಅಷ್ಟು ಸಣ್ಣ ರೋಡ್ಗಳಿರುತ್ತೆ. ಆದರೆ ಪೂರ್ತಿ ಸಣ್ಣ ರೋಡಲ್ಲ, ಸುಮಾರು 10 ಫೀಟು 15 ಫೀಟು ರೋಡ್ಗಳಿರುತ್ತೆ. ಆದ್ದರಿಂದ ಕಾರಲ್ಲಿ ಬರ್ಬೋದು, ಯಾರು ಬೇಕಾದರೂ ಕೂಡ ಕಾರಲ್ಲಿ ಬರ್ಬೋದು. ಅಲ್ಲೇ ವಸತಿ ವ್ಯವಸ್ಥೆನೂ ಕೂಡ ಮಾಡಿರುತ್ತೆ, ಕಾರ್ ಪಾರ್ಕಿಂಗಿಗೂ ಕೂಡ ಅಲ್ಲಿ ವ್ಯವಸ್ಥೆ ಇರುತ್ತೆ. ಆಮೇಲೆ ಬೇರೆ ಇಲ್ಲಿ ಕಾರ್ಯಕ್ರಮಗಳು ಅದು ಇದು ಎಲ್ಲ ಇಲ್ಲಿ ನಡೆಯಲ್ಲ, ಕೇವಲ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಮಾತ್ರ ಅವರು ಇಲ್ಲಿ ಬರ್ಬೋದು. ಈ ಹೊಸಕೆರೆಹಳ್ಳಿಯಲ್ಲಿ ಏನಿದು ನಾವು ನಿರ್ಮಾಣ ಮಾಡ್ತಾ ಇದೀವಿ, ಇಲ್ಲಿ ತುಂಬ ಕಾಮ್ ಇರುವಂತಹ ಸ್ಥಳ, ವಾಹನಗಳ ದಟ್ಟಣೆ ಅವುಗಳು ಯಾವುದೂ ಇರಲ್ಲ, ತುಂಬ ಜನ ಓಡಾಡುವಂತಹ ಸ್ಥಳವೂ ಕೂಡ ಅಲ್ಲ. ಇದೊಂಥರ ಏಕಾಂತದ ಒಂದು ಸ್ಥಳ ಆಗಿದೆ. ಆದ್ದರಿಂದಲೇ ನಾವು ಇಲ್ಲಿ ಈ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡುವ ಒಂದು ಸಂಕಲ್ಪವನ್ನು ಕೂಡ ಮಾಡಿದ್ದೀವಿ. ಇನ್ನು ಮುಂದೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಏನು ಭವನ ನಿರ್ಮಾಣ ಆಗುತ್ತೆ, ಅದು ಹೇಗಿರುತ್ತೆ ಹಾಗೂ ಅದರ ಖರ್ಚು ವೆಚ್ಚಗಳು ಎಷ್ಟು ಅಂತ ಒಂದು ಪ್ರಶ್ನೆ ಬರುತ್ತೆ. ಈ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಇದು ಒಟ್ಟು 3 ಅಥವಾ 4 ಫ್ಲೋರ್ಗಳಿಂದ ಇರುತ್ತೆ. ಹಾಗೂ ಕೆಳಗಡೆ ಧ್ಯಾನ ಮಂದಿರ, ಅದರ ಮೇಲೆ PARIMALA GRANTHA ಹಾಗೂ ರಾಯರ ನಾಮಲೇಖನ ಮಂದಿರ, ಅದರ ಮೇಲೆ ಕೊಠಡಿಗಳ ವ್ಯವಸ್ಥೆ, ಅದರ ಮೇಲೆ ಊಟೋಪಚಾರಗಳ ವ್ಯವಸ್ಥೆ. ಈ ರೀತಿಯಾಗಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗುತ್ತೆ. ಈ ಜಾಗವನ್ನು ಖರೀದಿ ಮಾಡಲಿಕ್ಕೆ ನಮಗೆ 1 ಕೋಟಿ 25 ಅಥವಾ 27 ಲಕ್ಷದಷ್ಟು ಹಣದ ಅವಶ್ಯಕತೆ ಇದೆ. ಈ ಮಂದಿರವನ್ನು ಕಟ್ಟಲಿಕ್ಕೆ ಸುಮಾರು 1 ಕೋಟಿಯಷ್ಟು ಖರ್ಚಿರುತ್ತೆ. ಇಷ್ಟು ಹಣದ ಅವಶ್ಯಕತೆ, ಅನಿವಾರ್ಯತೆ ನಮಗೆ ಇದೆ. ಯಾರಿಗೆ ಶ್ರೀರಾಯರ ಸೇವೆಯನ್ನು ಮಾಡಬೇಕು ಹಾಗೂ ಎಲ್ಲಿ ಮಾಡಿದ್ರೆ ಅದಕ್ಕೆ ಪೂರ್ಣ ಫಲ ಸಿಗುತ್ತೆ ಅಂತ ಯಾರು ಯೋಚನೆ ಮಾಡ್ತಿರ್ತಾರೆ ಅಂಥವರು ಇಲ್ಲಿ ದೇಣಿಗೆಯನ್ನು ಇವರು ನೀಡಬಹುದು. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅನ್ನೋದು ಟ್ರಸ್ಟ್ ಆಗಿದೆ. ಆ ಟ್ರಸ್ಟ್ ರಿಜಿಸ್ಟರ್ ಆಗಿದೆ ಹಾಗೂ ಅದೇ ಹೆಸರಿನಲ್ಲಿ ಬ್ಯಾಂಕ್ ಅಕೌಂಟ್ ಕೂಡ ಓಪನ್ ಆಗಿದೆ. ಈ ರಾಯರ ಆರಾಧನೆಯ ಸಂದರ್ಭದಲ್ಲಿ ನಾವು ಪ್ರಸಾದ ವಿತರಣೆಯ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ಸುಮಾರು 35 ಲಕ್ಷದಷ್ಟು ಹಣ ಸಂಗ್ರಹ ಆಗಿದೆ. ಮುಂದೆ ಇನ್ನೂ ಎಷ್ಟು ಹಣ ಬೇಕು, 2 ಕೋಟಿ 2.25 ಕೋಟಿ ಹಣದಲ್ಲಿ ಇನ್ನೂ ಅಷ್ಟು ಉಳಿದ ಹಣದ ಅವಶ್ಯಕತೆ ನಮಗೆ ಇದೆ. ಹಾಗೂ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಇನ್ನು 1 ವರ್ಷದ ಒಳಗಡೆ ನಿರ್ಮಾಣ ಆಗಿ ಆ ಮುಂದೆ ಸಾಧಕರು ಅನೇಕರಿಗೆ ನಾವು ಮಾರ್ಗದರ್ಶನ ಮಾಡಬೇಕು ಹಾಗೂ ಜೀವನದಲ್ಲಿ ಯಾವುದು ಸರಿಯಾದ ಮಾರ್ಗ ಅನ್ನೋದನ್ನು ತಿಳಿಸ್ಬೇಕು ಹಾಗೂ ಅವರಿಗೆ ಅನೇಕ ರೀತಿಯಾದ ನಾವು ಗೈಡೆನ್ಸ್ಗಳನ್ನು ನಾವು ಕೊಡಬೇಕು. ಇದು ಕೇವಲ ನಾವೊಬ್ಬರೇ ಅಲ್ಲ, ಅನೇಕರು ಇದರಲ್ಲಿ ಸೇರಿ ಅವರೆಲ್ಲರೂ ಕೂಡ ಗುರುರಾಯರ ಸೇವೆಯನ್ನು ಮಾಡಬೇಕು. ಅದಕ್ಕೋಸ್ಕರ ಇದು ಬೇಗ ನಿರ್ಮಾಣ ಆಗಬೇಕಾಗಿದೆ.
ಈ ಎಲ್ಲ ವಿವರವನ್ನು ಕೂಡ ಕೇಳಿ ಪುನಃ ಏನಾದರೂ ನಿಮಗೆ ವಿವರಣೆಯ ಅವಶ್ಯಕತೆ ಇತ್ತು ಅಂದರೆ ನಮಗೆ ತಿಳಿಸಿದ್ರೆ ಖಂಡಿತ ನಾವು ಅದನ್ನು ನಿಮ್ಮ ಮುಂದೆ ಹಂಚಿಕೊಳ್ತೀವಿ ಎಂಬುದಾಗಿ ಹೇಳ್ತಾ, ಯಾರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ದೇಣಿಗೆ ನೀಡಬೇಕು ಅಥವಾ ರಾಯರ ಸೇವೆ ಮಾಡಬೇಕು ಅನ್ನುವಂಥ ಅಪೇಕ್ಷೆ ಇದೆ, ಅವರು ಇಲ್ಲಿ ಕಾಣ್ತಾ ಇರುವಂತಹ ಏನು ನಂಬರು, ಬ್ಯಾಂಕ್ ನಂಬರು ಅಥವಾ QR code ಇದೆ, ಅದಕ್ಕೆ ಸ್ಕ್ಯಾನ್ ಮಾಡಿ ಹಣವನ್ನು ಕಳಿಸಬಹುದು. ಹಾಗೂ ಅನಂತರ ಇಲ್ಲಿ 8861983526 ಏನು ನಂಬರ್ ಇದೆ, ಅದಕ್ಕೆ ವಾಟ್ಸಾಪ್ ಮೂಲಕ ನಮ್ಮನ್ನು ಸಂಪರ್ಕ ಮಾಡಬಹುದು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ಬಾಲಂ ವಿಷ್ಣುರ್ಮೇ ಪರಮಸ್ವರತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಬಗ್ಗೆ ಇಷ್ಟು ಪೂರ್ಣವಾದ ವಿವರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.